Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಅತ್ಯದ್ಭುತವಾದ ಒಂದು ಸಣ್ಣದಾಗಿರುವಂಥ ರೆಮಿಡಿಯನ್ನು ಗುರುವಾರ ಬಂದಿರುವಂಥ ಭೀಮನ ಅಮಾವಾಸ್ಯೆ ದಿನ ಮಾಡಿಕೊಂಡ್ರೆ ಸಾಕು, ಮನೆಯಲ್ಲಿ ಮಹಾಲಕ್ಷ್ಮಿ ತಾಂಡವವಾಡ್ತಾಳೆ ಸ್ನೇಹಿತರೆ. ಏಕೆಂದರೆ ಕೆಲವೊಬ್ಬರಿಗೆ ಅಮಾವಾಸ್ಯೆ ದಿನ ನಾವು ಪೂಜೆಗಳನ್ನು ಮಾಡ್ಕೊಳ್ಳೋದಕ್ಕಾಗೋದಿಲ್ಲ ಅಕ್ಕ, ಈ ರೀತಿಯ ರೆಮಿಡಿಗಳನ್ನು ಮಾಡಿಕೊಂಡ್ರೆ ದೇವರ ಅನುಗ್ರಹ ಸಿಗುತ್ತಲ್ವಾ ಅಂತ ಕೂಡ ಕೇಳ್ತೀರಾ. ತಪ್ಪದೇ ಆಗುತ್ತೆ ಸ್ನೇಹಿತರೆ. ಯಾಕಂದರೆ ಅಮಾವಾಸ್ಯೆ ಅಂದ ತಕ್ಷಣ ನಾವು ಮಹಾಲಕ್ಷ್ಮಿಯನ್ನು ಪೂಜಿಸುವಂಥ ದಿನ ಅಂತ ಎಲ್ರಿಗೂ ಗೊತ್ತು. ಅದರ ಜೊತೆ ಪಿತೃಗಳ ಒಂದು ಆಶೀರ್ವಾದ ಎಷ್ಟು ಮುಖ್ಯ ಅನ್ನೋದು ಎಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕು. ಯಾಕಂದರೆ ಅವರು ನಮ್ಮ ಕುಟುಂಬದವರು, ಹಿರಿಯರು, ಅವರು ದೇವ್ರ ಹತ್ರ ಸೇರ್ಕೊಂಡಿರ್ತಾರೆ. ಆದರೆ ಅವ್ರನ್ನ ನಾವು ನೆನೆಸ್ಕೊಳ್ದೆ, ಅವ್ರಿಗೊಂದು ರೆಸ್ಪೆಕ್ಟು ಕೊಡದೆ ಏನಾದರೂ ಇದ್ದಾಗ ನಮ್ಮ ಜೀವನ ಏಳಿಗೆ ಆಗೋದಿಲ್ಲ, ಕೆಲಸ ಸಿಗೋದಿಲ್ಲ, ನಾವು ಒಳ್ಳೆ ಜೀವನ ನಡೆಸೋದಕ್ಕಾಗೋದಿಲ್ಲ, ಸೊಸೈಟಿಯಲ್ಲಿ ನಮ್ಮದೇ ಆದಂಥ ಐಡೆಂಟಿಟಿ ಅನ್ನೋದು ಇರೋದಿಲ್ಲ. ತುಂಬ ಜನ ನಮ್ಮನ್ನು ಅವಮಾನ ಮಾಡ್ತಾರೆ, ತುಂಬ ಕಷ್ಟ ಆಗುತ್ತೆ, ಕಣ್ಣೀರು ಬರುತ್ತೆ. ಮತ್ತು ಏನಾಗುತ್ತೆ ಅಂದರೆ ಮಕ್ಕಳಿಗೆ ಎಕ್ಸ್ಪೆಷಲಿ ಆ ಮನೆಯ ಮಕ್ಕಳು ಜೀವನದ ದಿಕ್ಕನ್ನು ಬದಲಿಸ್ಬೇಕು. ಅವ್ರಿಗೆ ಲೈಫಲ್ಲಿ ವಿದ್ಯಾಭ್ಯಾಸ ಚೆನ್ನಾಗಿರಬೇಕು, ಕೆಲಸ ಸಿಗಬೇಕು, ಆರೋಗ್ಯವಾಗಿರಬೇಕು, ಪ್ರತಿಯೊಂದು ಕೂಡ ನಾವು ಇಷ್ಟಪಡ್ತೀವಿ, ಅದೇ ಥರ ಇರಬೇಕು ಮಕ್ಕಳಿಗೆ ಅಂತ. ಆದರೆ ಇದನ್ನು ನಾವು ಮಾಡಿಕೊಂಡಾಗ ಏನೂ ಇಲ್ಲ ಸ್ನೇಹಿತರೆ, ಅಮಾವಾಸ್ಯೆ ದಿನಗಳಲ್ಲಿ ನೀವು ಯಾವುದಾದ್ರೂ ಕಾಗೆಗಳಿಗೆ, ಹಸುಗಳಿಗೆ, ಪಕ್ಷಿ ಪ್ರಾಣಿಗಳಿಗೆ ಏನಾದರೂ ಆಹಾರವನ್ನು ಕೊಡಬೇಕು. ಈ ಥರ ಕೊಟ್ಟಾಗ ನಮಗೆ ಪಿತೃಗಳ ಆ ದೋಷ ಅನ್ನೋದು ಏನು ಇರುತ್ತೆ, ಆ ದೋಷ ನಿವಾರಣೆ ಆಗಿ ಅವರ ಆಶೀರ್ವಾದ ಪೂರ್ತಿಯಾಗಿ ಸಿಗುತ್ತೆ. ಇನ್ನು ಮನೆಯಲ್ಲಿ ತಪ್ಪದೆ ನಾವು ಈ ಪರಿಹಾರಗಳನ್ನು ಮಾಡಿಕೊಂಡಾಗ ಲಕ್ಷ್ಮೀದೇವಿಯ ಪೂರ್ತಿ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗ್ತೀವಿ. ಎಷ್ಟೋ ಜನ ನಮಗೆ ದುಡ್ಡು ಅನ್ನೋದು ಬೇಕಂದರೆ ಇವತ್ತಿಲ್ಲ ನಾಳೆ ದುಡ್ಕೊಳ್ತೀವಿ, ಆದರೆ ನೆಮ್ಮದಿ ಅನ್ನೋದೇ ಇಲ್ಲಪ್ಪ ಮನೆಯಲ್ಲಿ. ಯಾವಾಗಲೂ ಏನೋ ಒಂದು ನಮ್ಮ ಮನಸ್ಸಿಗೆ ಶಾಂತಿ ಅನ್ನೋದೇ ಇರೋದಿಲ್ಲ, ಒಂದು ಸಂತೆನಲ್ಲಿದ್ದೀವೇನೋ ಅನ್ನೋ ಥರ ಫೀಲ್ ಆಗ್ತಾ ಇರುತ್ತೆ ಅಂತಂದ್ಬಿಟ್ಟು. ಇದು ನಿಜ ಸ್ನೇಹಿತರೆ. ಆದರೆ ಅಮಾವಾಸ್ಯೆ ದಿನಗಳಲ್ಲಿ ತುಂಬ ಜನಕ್ಕೆ ರೀಸನ್ನೇ ಗೊತ್ತಿರೋದಿಲ್ಲ, ಏನೋ ಒಂಥರ ಮೂಡಿಯಾಗಿರ್ತಾರೆ. ಎದ್ದಾಗಿನಿಂದ ಅವ್ರಿಗೆ ಆ ದಿನ ಪೂರ್ತಿ ಏನೋ ಕಳ್ಕೊಂಡಿದ್ದೀವಿ, ಮನಸ್ಸಿಗೆ ಯಾಕೋ ಸಮಾಧಾನ ಇಲ್ಲ ಅನ್ನೋ ರೀತಿಯಲ್ಲೇ ಇರ್ತಾರೆ. ಇದು ನಮಗೆ ಒಂಥರ ಆ ದೃಷ್ಟಿ ದೋಷಗಳು ಕೂಡ ಇರುತ್ತೆ. ಅಮಾವಾಸ್ಯೆ ಅನ್ನುವ ಆ ಒಂದು ಆ ನೆಗೆಟಿವ್ ಅನ್ನೋದು ಕೂಡ ಜಾಸ್ತಿ ಇರೋದ್ರಿಂದ ಅದರ ಪ್ರಭಾವ ನಮ್ಮ ಮೇಲೆ ಬೀರ್ತಾ ಇರುತ್ತೆ, ಅದಕ್ಕೆ ಅದಾಗ್ತಾ ಇರುತ್ತೆ ಈ ರೀತಿಯ ಸಮಸ್ಯೆಗಳು. ಏನು ಮಾಡಬೇಕು? ಮನೆಯಲ್ಲಿರುವಂಥವರಿಗೆ ಸದಾಕಾಲ ಆ್ಯಕ್ಟಿವ್ ಆಗಿ ಇರಬೇಕು, ಚೆನ್ನಾಗಿ ಇರಬೇಕು ನಾವು. ನೋಡಿ, ಇವತ್ತು ದುಡ್ಡು ಬರುತ್ತೆ, ನಾಳೆ ಹೋಗುತ್ತೆ. ಇಲ್ಲಾಂದರೆ ನಮ್ಗೆ ಇವತ್ತಿಲ್ಲದೆ ಇದ್ದರೂ ನಾಳೆ ನಾವು ಸಂಪಾದನೆ ಮಾಡ್ಕೊಳ್ಬೇಕು ಅನ್ನುವ ಛಲ, ಹಠ ಎಲ್ಲನೂ ಇರುತ್ತೆ ಸ್ನೇಹಿತರೆ. ಇದಕ್ಕೆ ಮುಖ್ಯವಾಗಿ ನೀವು ಅಮಾವಾಸ್ಯೆ ದಿನ ಏನು ಮಾಡಬೇಕು ಅಂದರೆ, ಸಂಜೆಯ ಮೇಲೆ ನಾವು ಪೂಜೆ ಮಾಡ್ತೀವಲ್ವ, ಆ ಸಮಯದಲ್ಲಿ ಈ ರೀತಿ ಒಂದು ಸಣ್ಣ ರೆಮಿಡಿಯನ್ನು ಮಾಡ್ಕೊಂಡ್ಬಿಡಿ. ಅಮಾವಾಸ್ಯೆ ಅಂದ ತಕ್ಷಣ ಮಹಾಲಕ್ಷ್ಮಿಯನ್ನು ನಾವು ಪೂಜಿಸುವಂಥದ್ದು. ಮಹಾಲಕ್ಷ್ಮಿಗೆ ಏನೆಲ್ಲ ವಸ್ತುಗಳು ಇಷ್ಟ ಅನ್ನೋದು ಪ್ರತಿಯೊಬ್ಬರಿಗೂ ಗೊತ್ತು. ಆದರೆ ನಾವು ಪ್ರತಿ ಪೂಜೆ ಪ್ರತಿ ರೆಮಿಡಿಯಲ್ಲೂ ಕೂಡ ತಾಮ್ರದ ವಸ್ತುಗಳು ಅನ್ನೋದು ಬಹಳ ಮುಖ್ಯವಾಗಿರುತ್ತೆ. ತಾಮ್ರದ ಚೊಂಬು ಅಥವಾ ಲೋಟವನ್ನು ತಗೊಳ್ಳಿ ಸಾಕು. ಎಷ್ಟು ಚೆನ್ನಾಗಿರುವಂಥ ಒಂದು ರೆಮಿಡಿ ಅಂದರೆ, ನಮಗೆ ದುಡ್ಡು ಕಾಸಿನ ಸಮಸ್ಯೆ ಇದೆಯಾ, ತೀರುತ್ತೆ. ಮನೆಯಲ್ಲಿ ಆರೋಗ್ಯ ಸಮಸ್ಯೆ ಇದೆಯಾ, ಕಂಪ್ಲೀಟಾಗಿ ಹೋಗ್ಬಿಡುತ್ತೆ. ಹಾಗೆ ಚೆನ್ನಾಗಿರ್ತೀವಿ ನಾವು, ತುಂಬ ಆ್ಯಕ್ಟಿವ್ ಆಗಿರ್ತೀವಿ ಯಾವಾಗಲೂ ಸದಾಕಾಲ ನಮಗೆ ದುಡ್ಡು ಸ್ನೇಹಿತರೆ. ಎಷ್ಟೋ ಜನಕ್ಕೆ ಧನದ ರೇಖೆಗಳು ಮುಚ್ಚೋಗಿರುತ್ತೆ, ಆ ಧನದ ರೇಖೆಗಳು ಓಪನ್ ಆಗುತ್ತೆ. ಪ್ರತಿಯೊಂದಕ್ಕೂ ನಮಗೆ ದುಡ್ಡು ಇರಲೇಬೇಕು. ಆ ದುಡ್ಡನ್ನು ನಾವು ಗಳಿಸ್ಕೊಳ್ಳೋದಕ್ಕೆ ಅಮಾವಾಸ್ಯೆ ದಿನ ಮಹಾಲಕ್ಷ್ಮಿಯನ್ನು ಪೂಜಿಸಬೇಕು ಅವರವರ ಶಕ್ತಿಯ ಅನುಸಾರ. ಆದರೆ ನೀವುಗಳು ಯಾವಾಗಲೂ ಅಷ್ಟೇ ಸುಗಂಧಭರಿತವಾದ ದ್ರವ್ಯಗಳು ಅನ್ನೋದು ನಮ್ಮ ಮನೆಯಲ್ಲಿ ಇಟ್ಕೊಂಡಿರಬೇಕು. ಲಕ್ಷ್ಮೀ ದೇವಿಗೆ ತುಂಬ ಪ್ರೀತಿಕರವಾಗಿರುವಂಥದ್ದು. ನಮ್ಮ ಮನೆಯಲ್ಲಿರುವ ಆ ನೆಗೆಟಿವನ್ನು ತೆಗೆದು ಬಿಸಾಕೋದಕ್ಕೆ ಈ ವಸ್ತುಗಳು ತುಂಬ ಸಹಾಯಕ್ಕೆ ಬರುತ್ತೆ. ತಾಮ್ರದ ಚೊಂಬನ್ನು ಅಥವಾ ಲೋಟವನ್ನು ನೀವು ತಗೊಳ್ಬೇಕಾಗುತ್ತೆ. ಇದಕ್ಕೆ ತುಂಬ ಈಸಿಯಾಗಿ ನಮ್ಮ ಅಡುಗೆ ಮನೆಯಲ್ಲಿರುವಂಥ ವಸ್ತುಗಳನ್ನು ನಾವು ತಗೊಂಡು ಈ ಪರಿಹಾರವನ್ನು ಮಾಡಿಕೊಳ್ಳುವಂಥದ್ದು. ತುಂಬ ಜನಕ್ಕೆ ಅಮಾವಾಸ್ಯೆ ದಿನಗಳಲ್ಲಿ ಏಳತೀರದ ಸಮಸ್ಯೆಗಳು ಅನ್ನೋದು ಇರುತ್ತೆ. ತುಂಬ ಚೆನ್ನಾಗಿರ್ತೀವಿ ನಾವು, ಈ ತಿಂಗಳು ಪೂರ್ತಿ ಚೆನ್ನಾಗಿರ್ತೀವಿ. ತಿಂಗಳಲ್ಲಿ ಬರುವಂಥ ಈ ಅಮಾವಾಸ್ಯೆ ದಿನಗಳಲ್ಲಿ, ಹುಣ್ಣಿಮೆ ದಿನಗಳಲ್ಲಿ ಮೂಡ್ ಆಫ್ ಆಗಿರುತ್ತೆ. ಯಾವಾಗಲೂ ಜಗಳ ಮಾಡ್ತೀವಿ, ಒಬ್ಬರ ಮೇಲೆ ಕಿರ್ಚಾಡ್ತಾ ಇರ್ತೀವಿ, ಕೆಲಸ ಮಾಡೋದಕ್ಕೆ ಇಂಟ್ರೆಸ್ಟ್ ಇರೋದಿಲ್ಲ, ಕೆಲಸಕ್ಕೆ ಹೋಗಬೇಕು ಅಂತ ಅನಿಸೋದಿಲ್ಲ. ಆಗ ಏನೋ ಒಂಥರ ಅಂಥವರು ನೋಡಿ, ಒಂದು ಶುದ್ಧವಾದಂಥ ಚೊಂಬನ್ನು ನೀವು ತೊಳೆದು ಕ್ಲೀನಾಗಿ ಇಟ್ಕೊಂಡಿರಬೇಕು. ನಾವು ಈ ಪರಿಹಾರಗಳಿಗೆ ಹಿಂಗಂದರೆ ಹಂಗೆ ಮಾಡ್ಕೊಳ್ಳೋದಕ್ಕೂ ಕೂಡ ಆಗೋದಿಲ್ಲ ಸ್ನೇಹಿತರೆ. ಆ ಥರ ಶುದ್ಧವಾದಂಥ ನೀರನ್ನು ಅದರಲ್ಲಿ ಸ್ವಲ್ಪ ಹಾಕ್ಕೊಳ್ಬೇಕು. ಏನು ನಾವು ಕುಡಿಯುವಂಥ ನೀರು ಯೂಸ್ ಮಾಡ್ತೀವಲ್ವ, ಆ ನೀರನ್ನು ತಗೊಳ್ಬೇಕಾಗುತ್ತೆ. ಆಮೇಲೆ ಮೊಗ್ಗಿರಬೇಕು ಲವಂಗ. ಲವಂಗ ಅನ್ನೋದು ಎಷ್ಟು ಶಕ್ತಿದಾಯಕವಾಗಿರುತ್ತೆ ಅಂದರೆ, ನಾವು ನಿಯಮಿತವಾಗಿ ಪರಿಹಾರಗಳಿಗೆ ಇದನ್ನು ಉಪಯೋಗ ಪಡಿಸ್ಕೊಳ್ತಾ ಇದ್ದಾಗ ದುಡ್ಡು ಕಾಸಿನ ಸಮಸ್ಯೆಗಳು ತುಂಬಾ ಬೇಗ ಆ ಸಮಸ್ಯೆಗಳು ಅನ್ನೋದು ಹೋಗ್ಲಾಡಿಸುತ್ತೆ. ಏಲಕ್ಕಿಯನ್ನು ಒಂದು 2 ಹಾಕ್ಕೊಳ್ಳಿ, ಚೆನ್ನಾಗಿರುವಂಥ ಏಲಕ್ಕಿಯನ್ನು ಹಾಗೂ ಮೊಗ್ಗಿರುವಂಥ ಲವಂಗವನ್ನು 2 ಹಾಕ್ಕೊಳ್ಳಿ. ಸ್ವಲ್ಪ ಪಚ್ಚ ಕರ್ಪೂರವನ್ನು ಇದರಲ್ಲಿ ಹಾಕ್ಕೊಳ್ಳಿ. ಹಾಗೆ ಗಂಗಾಜಲ ಇದ್ದರೆ ಹಾಕ್ಕೊಳ್ಬಹುದು, ಇಲ್ಲಾಂದರೆ ರೋಸ್ ವಾಟರ್ ಇರುತ್ತಲ್ವ, ರೋಸ್ ವಾಟರನ್ನು ಹಾಕ್ಕೊಳ್ಳಿ. ರೋಸ್ ವಾಟರ್ ಇಲ್ಲ ಅಂದರೆ ನೀವು ಆರಾಮಾಗಿ ಸ್ಕಿಪ್ ಮಾಡಬಹುದು, ಯಾಕಂದರೆ ನಾವು ಪಚ್ಚ ಕರ್ಪೂರ ಹಾಕಿರ್ತೀವಲ್ವ. ಇಷ್ಟನ್ನು ಹಾಕ್ಬಿಟ್ಟು ನೀವೇನು ಮಾಡಬೇಕು, ಪೂರ್ತಿಯಾಗಿ ಅದನ್ನು ಒಂದು ಮಾವಿನ ಎಲೆನೋ ಅಥವಾ ಯಾವುದೋ ಒಂದು ಗ್ರೀನಿಶ್ ಆಗಿರುವಂಥ ಎಲೆಯನ್ನು ನೀವು ತಗೊಳ್ಳಿ. ತಗೊಂಡು ಇದನ್ನೆಲ್ಲ ಮಿಕ್ಸ್ ಮಾಡಿಬಿಟ್ಟು ಮೊದಲು ದೇವ್ರ ಮನೆಯಲ್ಲಿ ಪ್ರೋಕ್ಷಣೆ ಮಾಡಬೇಕು ಪೂರ್ತಿಯಾಗಿ. ಆಮೇಲೆ ನೀವು ಹಾಲು, ಕಿಚನ್ನು, ಈ ರೀತಿ ಬೆಡ್ರೂಮು ಇದೆಲ್ಲ ಇರುತ್ತಲ್ವ, ನೋಡಿಕೊಂಡು ಇದನ್ನು ಪ್ರೋಕ್ಷಣೆ ಮಾಡಿ. ಈ ಥರ ಪ್ರೋಕ್ಷಣೆ ಮಾಡಿದಾಗ ಮಹಾಲಕ್ಷ್ಮಿ ಒಲಿದು ಬರ್ತಾಳೆ ಸ್ನೇಹಿತರೆ ನಮ್ಮ ಮನೆಗೆ. ಯಾಕಂದರೆ ಸಂಧ್ಯಾಕಾಲದಲ್ಲೇ ಆ ತಾಯಿ ಭೂಲೋಕಕ್ಕೆ ಬರುವಂಥದ್ದು, ಲಕ್ಷ್ಮೀದೇವಿ ಶ್ರೀಮನ್ನಾರಾಯಣ ಸಮೇತ ಬರ್ತಾರೆ. ಆಗ ನಾವು ಈ ಥರ ಪರಿಹಾರವನ್ನು ಮಾಡಿಕೊಂಡಾಗ ನಮ್ಮ ಮನೆಯಲ್ಲಿ ಆ ತಾಯಿ ಬಂದು ನೆಲೆಸ್ತಾಳೆ, ನಮ್ಮ ಸಮಸ್ಯೆಗಳನ್ನು ಹೋಗಲಾಡಿಸಿ ಅಷ್ಟೈಶ್ವರ್ಯಗಳನ್ನು ಕೊಟ್ಟು ನಮ್ಮನ್ನು ಕಾಪಾಡ್ತಾಳೆ ಸ್ನೇಹಿತರೆ. ನೀವು ಈ ಒಂದು ಬಿಸ್ನೆಸ್ ಮಾಡ್ತಾಯಿದ್ರು ಕೂಡ ತುಂಬ ಚೆನ್ನಾಗಾಗುತ್ತೆ. ಬಿಸ್ನೆಸ್ ಏನಂದರೆ ಏನೂ ಆಗ್ತಾಯಿಲ್ಲ ಅಂತ ನೀವೇನಾದರೂ ಅಂದ್ಕೊಳ್ತಾ ಇದ್ದರೆ ಅದು ಕೂಡ ಕ್ಲೀನಾಗಿ ಈ ಒಂದು ದುಡ್ಡಿನ ಆಕರ್ಷಣೆ ಅನ್ನೋದು ಆಗುತ್ತೆ. ಸದಾಕಾಲ ನೀವು ನೆಮ್ಮದಿಯಾಗಿ ಇರೋದಕ್ಕೆ ಇದು ಸಹಾಯ ಮಾಡುತ್ತೆ. ಇದನ್ನು ನೀವು ಬೇರೆ ದಿನಗಳಲ್ಲೂ ಕೂಡ, ಅಂದರೆ ಶುಕ್ರವಾರ ಮಂಗಳವಾರದ ದಿನಗಳಲ್ಲೂ ಕೂಡ ಈ ಪರಿಹಾರವನ್ನು ಮಾಡಿಕೊಳ್ಬಹುದು. ಇನ್ನು ಅಮಾವಾಸ್ಯೆ ಅನ್ನೋದು ತುಂಬ ಶಕ್ತಿ ಹೊಂದಿರುತ್ತೆ. ಈ ದಿನ ಮಾಡ್ಕೊಳ್ಳಿ, ಎಲ್ರಿಗೂ ಒಳ್ಳೆಯದಾಗುತ್ತೆ. ಧನ್ಯವಾದಗಳು.